ನನ್ನ ಹೆಸರು ಗೀತಾ. ನಾನು ಒಂದು ಒಳ್ಳೆಯ ಸುಸಂಸ್ಕೃತ ಕುಟುಂಬದಿಂದ ಬಂದಿದ್ದೇನೆ. ನಾನು ನಮ್ಮ ಮನೆಯ ಎಲ್ಲರಿಗಿಂತ ಚಿಕ್ಕವಳು. ನನ್ನ ತಂದೆ ತಾಯಿ ಮತ್ತು ನನ್ನ ಇಬ್ಬರು ಅಣ್ಣಂದಿರು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದರು. ನನ್ನೆಲ್ಲ ಬಯಕೆಗಳನ್ನು ಈಡೇರಿಸುತ್ತಿದ್ದರು. ನನ್ನ ಇಬ್ಬರು ಅಣ್ಣಂದಿರು ನನ್ನ ಎಲ್ಲ ಬಯಕೆಗಳನ್ನು ಈಡೇರಿಸುತ್ತಿದ್ದರು. ನನಗೆ ನನ್ನ ಇಬ್ಬರು ಅಣ್ಣನೆಂದರೆ ತುಂಬ ಇಷ್ಟ. ನನ್ನ ಎಲ್ಲ ಬಯಕೆಗಳು ನಾನು ಹೇಳುವ ಮೊದಲು ನನಗೆ ಕೊಡುತ್ತಿದ್ದರು. ನನ್ನ ಅಮ್ಮ ಒಂದು ರೋಡ್ ಆಕ್ಸಿಡೆಂಟ್ನಲ್ಲಿ ಸಾವನ್ನಪ್ಪಿದರು. ಅಣ್ಣನ ಮದುವೆಯೂ ಸಹ ಮಾಡಿದ್ದಾಗಿತ್ತು. ನನ್ನ ಅತ್ತಿಗೆಯು ತುಂಬ ಒಳ್ಳೆಯವಳಾಗಿದ್ದಳು. ಅವಳು ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಅಣ್ಣ ಅತ್ತಿಗೆ ಇಬ್ಬರು ನನ್ನನ್ನು ತಮ್ಮ ಸ್ವಂತ ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ಅವರು ಮದುವೆಯಾಗಿ ಕೇವಲ 2 ವರ್ಷವಾಗಿತ್ತು. 2 ವರ್ಷಗಳಲ್ಲಿ ನನ್ನ ಅತ್ತಿಗೆಯು ನನಗೆ ಅಮ್ಮನಿಲ್ಲವೆಂಬ ಕೊರಗು ಬಾರದಂತೆ ನೋಡಿಕೊಂಡಿದ್ದರು. ನನ್ನಣ್ಣ ನನ್ನ ಮದುವೆಯ ಜವಾಬ್ದಾರಿಗಳನ್ನು ನನ್ನ ಅತ್ತಿಗೆಗೆ ವಹಿಸಿದ್ದರು. ಅಲ್ಲಿಂದ ಅವರು ನನಗೆ ವರವನ್ನು ಹುಡುಕಲು ಶುರು ಮಾಡಿದರು. ಈ ವೇಳೆಗೆ ನನ್ನ ಎಲ್ಲ ಪರೀಕ್ಷೆಗಳು ಮುಗಿದಿದ್ದವು. ನನ್ನ ವಿದ್ಯಾಭ್ಯಾಸ ಸಹ ಪೂರ್ಣವಾಗಿತ್ತು. ನನಗೆ ಮುಂದೆ ಓದಲು ಇಷ್ಟವಿರಲಿಲ್ಲ ಹಾಗೂ ಯಾವುದೇ ಆಸಕ್ತಿಯೂ ಸಹ ಇರಲಿಲ್ಲ. ಆದ್ದರಿಂದ ಮನೆಯವರು ನನಗೆ ಒಬ್ಬ ಒಳ್ಳೆಯ ವರನನ್ನು ಹುಡುಕಿ ಆದಷ್ಟು ಬೇಗ ಮದುವೆ ಮಾಡಿಕೊಡಬೇಕೆಂದು ಅಂದುಕೊಂಡರು. ನಾನು ಆಗಾಗ ನನ್ನ ಸ್ನೇಹಿತರೊಂದಿಗೆ ಹೊರಗಡೆ ಔಟಿಂಗ್ಗೆ ತೆರಳುತ್ತಿದ್ದೆ. ಒಂದು ಮಧ್ಯಾಹ್ನ ನಾವು ಗೆಳೆಯರೆಲ್ಲ ಒಂದು ಹೋಟೆಲ್ನಲ್ಲಿ ಲಂಚ್ ಮಾಡುತ್ತಿದ್ದೆವು. ಆಗ ಅಚಾನಕ್ಕಾಗಿ ವೇಟರ್ ನಮ್ಮ ಟೇಬಲ್ ಬಳಿ ಒಂದು ಹೂವಿನ ಗುಚ್ಛವನ್ನು ತಂದು ಇಟ್ಟ ಮತ್ತು ಹೇಳಿದ, ಯಾರೋ ಒಬ್ಬ ವ್ಯಕ್ತಿ ನಿಮಗಾಗಿ ಕಳಿಸಿದ್ದಾರೆ ಎಂದು. ನಾನು ತುಂಬ ಗಾಬರಿಯಾದೆ. ನನಗಾಗಿ ಈ ಹೂಗುಚ್ಛವನ್ನು ಯಾರು ಕಳಿಸಿದ್ದಾರೆ? ನಾನು ತುಂಬ ಯೋಚಿಸತೊಡಗಿದೆ. ಇದಾದ ಮೇಲೆ ಪ್ರತಿ ಬಾರಿಯೂ ಈ ರೀತಿ ನಡೆಯುತ್ತಲೇ ಇತ್ತು. ನನಗೆ ಪ್ರತಿದಿನ ಈ ರೀತಿ ಹೂಗುಚ್ಛಗಳು ಬಂದು ತಲುಪುತ್ತಿತ್ತು. ನಿಧಾನವಾಗಿ ನನ್ನ ಬಳಿ ಬರುವುದು ನನಗೆ ಒಂದು ಹವ್ಯಾಸವಾಗಿ ಹೋಯಿತು. ಅಷ್ಟಕ್ಕೂ ಯಾರಿವರು ನನಗೆ ಪ್ರತಿದಿನ ಹೂವುಗಳ ರಾಶಿಯನ್ನೇ ಕಳಿಸುತ್ತಿದ್ದಾರೆ? ನನಗೆ ಅವರನ್ನು ನೋಡುವ ಆಸೆಯಾಯಿತು. ಹೀಗೆ ನಾನು ಮನೆಯಿಂದ ಹೊರಗಡೆ ನಿಂತಿದ್ದಾಗ ಒಬ್ಬ ವ್ಯಕ್ತಿ ನಮ್ಮ ಮನೆಗೆ ಹೂಗುಚ್ಛವನ್ನು ಕಿಟಕಿಯೊಳಗೆ ಎಸೆದ ಮತ್ತು ಅವನು ಅಲ್ಲಿಂದ ಹೊರಟು ಹೋದ. ನಾನು ಅವನನ್ನು ತಡೆಯಲು ಹೋದೆ. ಅದಾಗಲೇ ಆ ಹುಡುಗ ಹೊರಟು ಹೋಗಿದ್ದ. ನಾನು ಇವನ್ಯಾರು ಎಂದು ತುಂಬ ಯೋಚಿಸತೊಡಗಿದೆ. ನನಗೆ ಡೈಲಿ ಹೂಗುಚ್ಛವನ್ನು ನೀಡುತ್ತಾನೆ ಎಂದು ಅವನನ್ನು ನೋಡುತ್ತಿದ್ದೆ. ಸ್ವಲ್ಪದರಲ್ಲಿ ಮಿಸ್ ಆಗಿಬಿಟ್ಟ. ಅದಾದ ಮರುದಿನ ಅತ್ತಿಗೆ ನನ್ನನ್ನು ಕರೆದು, ಇಂದು ನೀನು ಹೊರಗೆ ಎಲ್ಲೂ ಹೋಗಬೇಡ, ಇಂದು ನಿನ್ನನ್ನು ನೋಡಲು ವರನ ಕಡೆಯವರು ಬರುತ್ತಿದ್ದಾರೆ ಎಂದು ಹೇಳಿದ್ರು. ವರನ ಕಡೆಯವರು ಕೂಡ ಮನೆಗೆ ಬಂದರು. ಅವರು ನನ್ನನ್ನು ನೋಡಿ ಇಷ್ಟ ಆದ್ಲು ಅಂತಾನೂ ಹೇಳಿದ್ರು. ನಿಮ್ಮ ಹುಡುಗಿ ನಮಗೆ ತುಂಬ ಇಷ್ಟ ಆದ್ಲು, ಆದಷ್ಟು ಬೇಗ ಮದುವೆ ಮಾಡಿಕೊಡಿ ಎಂದು ಹೇಳಿದರು. ನಮ್ಮ ಹುಡುಗನಿಗೂ ನಿಮ್ಮ ಹುಡುಗಿ ತುಂಬ ಇಷ್ಟ ಆಗಿದ್ದಾಳೆ. ನನ್ನ ಮನಸ್ಸಿನಲ್ಲಿ ಈ ಮದುವೆಗಿಂತ ನನಗೆ ಹೂಗುಚ್ಛವನ್ನು ಕಳಿಸುವ ಆ ವ್ಯಕ್ತಿಯನ್ನು ನೋಡಬೇಕು ಎಂಬ ಆಸೆಯಿತ್ತು. ಆದರೆ ಆಶ್ಚರ್ಯವೆಂದರೆ ಯಾವಾಗ ನನ್ನ ಮದುವೆ ಫಿಕ್ಸ್ ಆಯಿತೋ ಆವಾಗಿನಿಂದ ಹೂಗುಚ್ಛಗಳು ಬರುವುದು ನಿಂತಿತು.
ಬಹುಶಃ ಅವನಿಗೆ ಆ ದಿನವೇ ನನ್ನ ಮದುವೆ ಫಿಕ್ಸ್ ಆಗಿರುವುದು ಗೊತ್ತಾಗಿರಬೇಕು. ಏಕೆಂದರೆ ಅವನು ಈಗ ಹೂವುಗಳನ್ನು ಕಳಿಸುತ್ತಿರಲಿಲ್ಲ. ನಂತರ ನನ್ನ ಮದುವೆಯ ತಯಾರಿಯು ಆರಂಭವಾಗಿತ್ತು. ತುಂಬ ಅರ್ಜೆಂಟಾಗಿ ಅತ್ತಿಗೆ ನನ್ನ ಮದುವೆಯನ್ನು ತಾನು ಆರಿಸಿದ ಹುಡುಗನೊಂದಿಗೆ ನಿಶ್ಚಯಿಸಿದರು. ನಮ್ಮನೆಯ ವಾತಾವರಣ ಸಂಪೂರ್ಣ ಖುಷಿಯಿಂದ ಕೂಡಿತ್ತು. ನಾನು ಮತ್ತು ಜಯಂತ್ ಹಲವು ಬಾರಿ ಮುಖಾಮುಖಿಯಾಗಿ ಭೇಟಿಯಾಗಿದ್ದೆವು. ಅವರು ತುಂಬ ಸಿಂಪಲ್ ಹಾಗೂ ತುಂಬ ಒಳ್ಳೆಯ ವ್ಯಕ್ತಿಯಂತೆ ಕಂಡರು. ಅವನಿಗೆ ಜಾಸ್ತಿ ಜೋಕ್ ಮಾಡೋದು ಇಷ್ಟ ಇರಲಿಲ್ಲ. ಈಗಿನ ಕಾಲದ ಹುಡುಗರಂತೆ ಇರಲಿಲ್ಲ. ಅಷ್ಟು ತುಂಬ ಓಪನ್ ಆಗಿ ಯಾರೊಂದಿಗೂ ಬೆರೆಯುತ್ತಿರಲಿಲ್ಲ. ನಾನು ನನ್ನ ಅತ್ತಿಗೆಯೊಂದಿಗೆ ಇದರ ಬಗ್ಗೆ ಕೇಳಿದಾಗ ಅವರು ಇದರಲ್ಲಿ ಆತಂಕಗೊಳ್ಳುವ ವಿಷಯವೇನಿಲ್ಲ, ಎಲ್ಲ ಹುಡುಗರು ಮದುವೆಗೆ ಮುಂಚೆ ನಾಚಿಕೆಯ ಸ್ವಭಾವದವರಾಗಿರುತ್ತಾರೆ ಎಂದು ಹೇಳಿದರು. ನಂತರ ಎಲ್ಲ ಬದಲಾಗುತ್ತದೆ. ಈಗ ನಿಮ್ಮ ಅಣ್ಣನನ್ನೇ ನೋಡು, ಮದುವೆಗೆ ಮುಂಚೆ ಅವರು ಹೇಗಿದ್ದರು, ಈಗಂತೂ ಅವರು ನನ್ನ ಹಿಂದೆ ಮುಂದೆ ಸುತ್ತುತ್ತಿರುತ್ತಾರೆ ಎಂದು ಹೇಳಿದರು. ಅತ್ತಿಗೆಯ ಮಾತುಗಳು ನನಗೆ ತುಂಬ ಮನಸ್ಸಿಗೆ ಸಮಾಧಾನ ತಂದಿತು ಮತ್ತು ನಾನು ಮದುವೆಗೆ ಒಪ್ಪಿಕೊಂಡೆ. ಜಯಂತನ ಜೊತೆ ನನ್ನ ಮದುವೆಯಾಯಿತು. ಅವರು ತುಂಬ ಒಳ್ಳೆಯವರಾಗಿದ್ದರು. ಮನೆಯಲ್ಲಿ ಅತ್ತೆ, ಮಾವ, ಒಬ್ಬ ಮೈದುನ ಮತ್ತು ನಾವಿಬ್ಬರೂ ಇದ್ದೆವು. ಮದುವೆಯಾದ ಹೊಸತರಲ್ಲಿ ಎಲ್ಲ ಚೆನ್ನಾಗಿ ನಡೆಯುತ್ತಿತ್ತು. ಆದರೆ ನನಗೆ ಜಯಂತ್ ಕೆಲವೊಂದು ನಡವಳಿಕೆಗಳು ವಿಚಿತ್ರವಾಗಿ ಕಾಣುತ್ತಿತ್ತು. ಅವನು ತುಂಬ ವಾಸನೆಯುಳ್ಳ ಪರ್ಫ್ಯೂಮನ್ನು ಬಳಸುತ್ತಿದ್ದ. ಅದು ನನಗೆ ಇಷ್ಟಾನೇ ಆಗ್ತಿರಲಿಲ್ಲ. ಆದರೆ ಹೊಸದಾಗಿ ನಮ್ಮ ಮದುವೆಯಾಗಿದ್ದರಿಂದ ನಾನು ಏನು ಹೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಮದುವೆಯಾದ ರಾತ್ರಿ ನಾನು ತಯಾರಾಗಿದ್ದೆ. ಅವರು ಮದುಮಗನಾಗಿ ನನ್ನ ಕೋಣೆಯೊಳಗೆ ಬಂದರು. ತುಂಬ ಸುಂದರವಾದ ಜಯಂತನನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಅವರ ಪರ್ಫ್ಯೂಮ್ನ ವಾಸನೆ ಜೋರಾಗಿ ಮೂಗಿಗೆ ಹೊಡೆಯುತ್ತಿತ್ತು. ಅವರು ನನ್ನ ಜೊತೆ ಮಾತನಾಡುತ್ತಾ, ನೀನು ತುಂಬ ಸುಂದರವಾಗಿದ್ದೀಯಾ ಅಂದರು. ಅವರ ಹೊಗಳಿಕೆಗೆ ನಾನು ಮನದಲ್ಲಿ ತುಂಬ ಸಂತೋಷಗೊಂಡೆ. ನಾನು ತುಂಬ ನಾಚಿಕೆಯಿಂದ ನನ್ನ ತಲೆಯನ್ನು ಅಲ್ಲಾಡಿಸಿದೆ. ನಿಧಾನವಾಗಿ ಬರಬರುತ್ತಾ ನಮ್ಮ ಮಾತುಕತೆ ಶುರುವಾಯಿತು. ಇಲ್ಲಿಯವರೆಗೆ ಅವರು ನನಗೆ ಮುಖವನ್ನು ತೋರಿಸಿ ಇರಲಿಲ್ಲ. ಅಷ್ಟರಲ್ಲಿ ನನ್ನ ಕಣ್ಣಿಗೆ ನಿದ್ದೆಯ ಮಂಪರು ಹತ್ತಿತು. ನಾನು ಹಾಸಿಗೆ ಮೇಲೆ ಮಲಗಿಬಿಟ್ಟೆ. ಬೆಳಿಗ್ಗೆ ಎದ್ದಾಗ ನನಗೆ ತುಂಬ ನಾಚಿಕೆಯಾಯಿತು. ಆಗ ಜಯಂತ್, ಪರವಾಗಿಲ್ಲ, ನೀವು ತುಂಬ ಸುಸ್ತಾಗಿದ್ದರಿಂದ ನಿದ್ದೆ ಬಂದಿರಬಹುದು, ನಿಮ್ಮ ಪರಿಸ್ಥಿತಿಯನ್ನು ನಾನು ಅರ್ಥ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಮದುವೆಯ ಮೊದಲನೇ ದಿನ ಮನೆಗೆ ತುಂಬ ಜನ ಸಂಬಂಧಿಕರು ಬಂದಿದ್ದರು. ಅವರ ಜೊತೆ ಮಾತನಾಡುವುದು, ಏಳುವುದು, ಕುಳಿತುಕೊಳ್ಳುವುದು ಇತ್ಯಾದಿಯಿಂದ ನಾನು ತುಂಬ ಸುಸ್ತಾಗಿದ್ದೆ. ಆದ್ದರಿಂದ ಸೊಂಟದ ನೋವಿನಿಂದ ನಾನು ರೂಮಿಗೆ ಬಂದವಳೇ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡೆ. ನಂತರ ಆ ರಾತ್ರಿಯೂ ನಾನು ದೀರ್ಘ ನಿದ್ರೆಯಲ್ಲಿ ಮಲಗಿಬಿಟ್ಟೆ. ಬೆಳಿಗ್ಗೆ ಎದ್ದು ನನಗೆ ಜಯಂತ್ ಕೋಪಿಸಿಕೊಂಡಿರಬಹುದು ಎಂಬ ಹೆದರಿಕೆ ಆಯಿತು. ಒಂದು ವೇಳೆ ಅವರಿಗೆ ಸಿಟ್ಟು ಬಂದಿದ್ದರೆ ಸಿಟ್ಟಾದಂತೆ ವರ್ತಿಸಿರಲಿಲ್ಲ.
ನನ್ನ ಜೊತೆ ಅವರು ನಾರ್ಮಲ್ ಆಗಿ ಮಾತನಾಡುತ್ತಿದ್ದರು. ಕೆಲವು ದಿನಗಳ ಹಿಂದಿನ ಮಾತಾಗಿತ್ತು. ಯಾವಾಗ ಅವರು ಹಳ್ಳಿಯಿಂದ ವಾಪಸ್ ಬಂದರೋ ಅವರ ಪರ್ಫ್ಯೂಮ್ ವಾಸನೆ ಜೋರಾಗಿ ನನ್ನ ಮೂಗಿಗೆ ಹೊಡೆದು ನಾನು ಪುನಃ ನಿದ್ರೆಯ ಜೋಂಪಿಗೆ ಜಾರತೊಡಗಿದೆ. ರಾತ್ರಿ ಊಟವಾದ ಮೇಲೆ ನಾವು ಮಲಗಲು ಶುರು ಮಾಡಿದೆವು. ಎಚ್ಚರವಾಗಿ ಕಣ್ಣುಗಳು ತೆರೆದುಕೊಂಡವು. ನಾನು ಜಯಂತ್ನನ್ನು ಕರೆದೆ. ಆಗ ನನಗೊಂದು ಆಶ್ಚರ್ಯ ಕಾದಿತ್ತು. ನನ್ನ ಕಣ್ಣುಗಳು ಜಯಂತ್ನನ್ನು ಹುಡುಕಾಡುತ್ತಿದ್ದೆವು. ಆದರೆ ಜಯಂತ್ ಅಲ್ಲಿಂದ ನಾಪತ್ತೆಯಾಗಿದ್ದರು. ನಾನು ತುಂಬ ಕಷ್ಟಪಟ್ಟು ಎದ್ದೆ. ಮತ್ತೆ ಇಡೀ ಮನೆ ಚೆಕ್ ಮಾಡಿದೆ. ಆದರೆ ಜಯಂತ್ ಪತ್ತೆ ಇರಲಿಲ್ಲ. ಬಾತ್ರೂಮ್ನಲ್ಲಿ ಚೆಕ್ ಮಾಡಿದೆ. ಆದರೆ ಅವರು ಅಲ್ಲಿಯೂ ಕೂಡ ಇರಲಿಲ್ಲ. ಗಾಬರಿಗೊಂಡು ಸೀದಾ ಬೆಡ್ ಮೇಲೆ ಬಂದು ಮಲಗಿದೆ. ಇಡೀ ರಾತ್ರಿ ಜಯಂತ್ ಬರುವಿಕೆಗಾಗಿ ಕಾಯ್ದೆ. ಬೆಳಿಗ್ಗೆ ತಿಂಡಿಯ ಟೇಬಲ್ ಮೇಲೆ ಜಯಂತ್ನನ್ನು ನೋಡಿ ಆಶ್ಚರ್ಯಚಕಿತಳಾದೆ. ನಾನು ಕೇಳಿದೆ, ನೀವು ಎಲ್ಲಿದ್ರಿ? ಅವರು ಹೇಳಿದರು, ನೀನಂತೂ ಬೇಗ ಮಲಗಿದೆ. ನನಗೆ ನಿದ್ದೆ ಬರುತ್ತಿರಲಿಲ್ಲ. ಆದ್ದರಿಂದ ನಾನು ಇಡೀ ರಾತ್ರಿ ವೆರಂಡದಲ್ಲಿ ಕುಳಿತುಕೊಂಡಿದ್ದೆ. ನನಗೆ ನನ್ನಷ್ಟಕ್ಕೆ ತಲೆ ತಗ್ಗಿಸುವಂತೆ ಆಯಿತು. ಹೆಂಡತಿಯಾದವಳು ಗಂಡನನ್ನು ಖುಷಿಯಾಗಿಡಬೇಕು ಮತ್ತು ನನಗೆ ಪ್ರತಿದಿನ ನಾನು 10 ಗಂಟೆಗೆ ಮಲಗಿಬಿಡುತ್ತಿದ್ದೆ. ಯಾಕೋ ಗೊತ್ತಿಲ್ಲ, ಮದುವೆಯಾದ ಮೇಲೆ ನನಗೆ ಇಷ್ಟು ಬೇಗ ಹೇಗೆ ನಿದ್ದೆ ಬರುತ್ತಿದೆ ಎಂದು. ನಮ್ಮ ಮನೆಯಲ್ಲಿ ನಾನು ರಾತ್ರಿ 2 ಅಥವಾ 3 ಗಂಟೆವರೆಗೆ ಮಾತ್ರ ಮಲಗಿರುತ್ತಿದ್ದೆ. ಇಲ್ಲಿ ಏನೋ ಗೊತ್ತಿಲ್ಲ, ಜಯಂತ್ ಮನೆಯಲ್ಲಿ ತುಂಬ ಗಾಢವಾಗಿ ನಿದ್ದೆ ಬರುತ್ತಿದೆ. ಆದರೂ ಜಯಂತ್ ಮುಖದ ಮೇಲೆ ಯಾವುದೇ ಬೇಜಾರು ಕೂಡ ಇರಲಿಲ್ಲ. ಆದರೆ ನಾನು ಅವನ ದೃಷ್ಟಿಕೋನವನ್ನು ತೆಗೆದುಕೊಂಡು ಮಾರನೇ ದಿನ ನಾನು ರಾತ್ರಿಯೆಲ್ಲ ಎಚ್ಚರವಾಗಿರಲು ಆಗಲಿಲ್ಲ. ಮಲಗಿ ನನ್ನ ನಿದ್ರೆಯನ್ನು ಪೂರ್ಣಗೊಳಿಸಿದೆ. ಸಂಜೆಯಾಗುತ್ತಲೇ ನಾನು ಜಯಂತ್ನ ಬರುವಿಕೆಗಾಗಿ ತಯಾರಾಗಲು ಶುರುವಾದೆ. ಅವರು ಆಫೀಸ್ನಿಂದ ಬಂದ ತಕ್ಷಣ ಅವರ ಬ್ಯಾಗನ್ನು ಕೈಯಿಂದ ಎತ್ತುಕೊಂಡೆ ಮತ್ತು ಮುಗುಳು ನಗುತ್ತಾ ಅವರನ್ನು ನೋಡತೊಡಗಿದೆ. ಅವರು ನೀನು ತುಂಬ ಸುಂದರವಾಗಿದ್ದೀಯಾ ಎಂದು ನನ್ನನ್ನು ಹೊಗಳಬಹುದು ಎಂದುಕೊಂಡೆ. ಆದರೆ ಅವರು ಸರಿಯಾಗಿ ನನ್ನ ಕಡೆ ದೃಷ್ಟಿಯೂ ಹರಿಸಲಿಲ್ಲ. ಆದ್ದರಿಂದ ನಾನು ಅವರ ಹತ್ತಿರ ಹೋದೆ. ಆದರೆ ಇದೇನು ಆಶ್ಚರ್ಯ, ಅವರ ಪರ್ಫ್ಯೂಮ್ನಿಂದ ನನಗೆ ನಿದ್ದೆ ಬರುತ್ತಿದೆ. ಆ ಪರ್ಫ್ಯೂಮ್ನ ವಾಸನೆ ಜೋರಾಗಿಯೇ ಮೂಗಿಗೆ ಬಡಿಯುತ್ತಿತ್ತು. ಎಷ್ಟು ಜೋರಾಗಿತ್ತು ಎಂದರೆ ಕೆಲವು ನಿಮಿಷಗಳಲ್ಲಿ ನನಗೆ ತಲೆ ತಿರುಗಿದಂತೆ ಮತ್ತೆ ನಿದ್ದೆಗೆ ಜಾರಿದ ರೀತಿ ಆಗುತ್ತಿತ್ತು. ಮತ್ತೆ ನನಗೆ ಏನಾಯಿತು ಅಂತಾನೆ ಗೊತ್ತಾಗಲಿಲ್ಲ. ಬೆಳಿಗ್ಗೆ ಎದ್ದಾಗ ನನ್ನ ತಲೆ ತುಂಬ ಭಾರವಾಗಿತ್ತು. ಅಚಾನಕ್ಕಾಗಿ ನನ್ನ ದೃಷ್ಟಿ ನನ್ನ ಕೈ, ಕಾಲು ಹಾಗೂ ಪಾದದ ಮೇಲೆ ಬಿತ್ತು. ನನ್ನ ಜೀವವೇ ಹೋಗಿ ಮರಳಿ ಬಂದಂತಾಯಿತು. ನನ್ನ ಕೈ ಮತ್ತು ಪಾದಗಳೆರಡೂ ಊದಿಕೊಂಡಿದ್ದವು. ಏನಾಗುತ್ತಿದೆ ಎಂದು ನನಗೆ ಒಂದು ಅರ್ಥವಾಗುತ್ತಿರಲಿಲ್ಲ. ಜಯಂತ್ ಕೂಡ ರೂಮಿನಲ್ಲಿ ಇರಲಿಲ್ಲ. ತಿಂಡಿಯ ಟೇಬಲ್ ಬಳಿ ಅತ್ತೆ ಕೇಳಿದರು, ನಿನ್ನ ಕೈಗಳಿಗೆ ಏನಾಗಿದೆ? ನಾನು ಗಾಬರಿಯಿಂದ ಹೇಳಿದೆ, ಊದಿಕೊಂಡಿದೆ ಅತ್ತೆ, ಏನಾಯಿತು ಅಂತ ಗೊತ್ತಿಲ್ಲ. ಮತ್ತೆ ಅತ್ತೆ ಹೇಳಿದರು, ನಿನ್ನ ಕೈ ಮತ್ತು ಕಾಲಿಗೆ ಊತ ಕಡಿಮೆಯಾಗುವ ಕ್ರೀಮನ್ನು ಹಚ್ಕೋ, ಅವರು ನನಗೆ ಪ್ರೀತಿಯಿಂದ ಹೇಳಿದರು. ಒಬ್ಬ ಪತಿಗೆ ಒಳ್ಳೆಯ ಹೆಂಡತಿ ತುಂಬ ಸುಂದರವಾಗಿ ಕಾಣುತ್ತಾಳೆ. ಆ ಒಳ್ಳೆತನ ಹಾಗೂ ಸುಂದರತೆ ಕಡಿಮೆ ಆಗದಂತೆ ನೋಡಿಕೋ. ಗಂಡ ನಮ್ಮ ಕಂಟ್ರೋಲ್ನಲ್ಲಿ ಇರ್ತಾನೆ. ಅದೇ ರೀತಿ ಸ್ವಲ್ಪ ಹೊತ್ತಿನ ನಂತರ ಜಯಂತ್ ಹೊರಗಡೆಯಿಂದ ಬರುತ್ತಿರುವುದು ಕಾಣಿಸಿತು. ನಾನು ಮಲಗಿದ ನಂತರ ಹೊರಗಡೆ ಹೋಗಿರಬೇಕು ಎಂದು ನಾನು ತಿಳಿದೆ. ನನ್ನ ಅತ್ತೆ ನನಗೆ ಪ್ರತಿ ಸಲನೂ ಪತಿಯನ್ನು ಹೇಗೆ ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕು ಎಂದು ಹೇಳಿಕೊಡುತ್ತಿದ್ದರು. ಆದರೆ ನಾವಿಬ್ಬರು ಹೆಸರಿಗಷ್ಟೇ ಗಂಡ ಹೆಂಡತಿ ಆಗಿದ್ದೆವು. ಒಬ್ಬರನ್ನೊಬ್ಬರು ಯಾರೂ ಅರಿತುಕೊಂಡಿರಲಿಲ್ಲ ಎಂದು ನಾನು ಅವರಿಗೆ ಹೇಳಲಿಲ್ಲ. ಮದುವೆಯಾಗಿ 2 ತಿಂಗಳಾಗಿತ್ತು. ನನಗೆ ಇಲ್ಲಿಯವರೆಗೆ ಜಯಂತ್ನ ಮನಸ್ಸಿನಲ್ಲಿರುವ ರಹಸ್ಯಗಳು ಅರ್ಥವಾಗುತ್ತಿರಲಿಲ್ಲ. ಅವರು ಕೆಲವೊಮ್ಮೆ ನನ್ನ ಜೊತೆ ಚೆನ್ನಾಗಿ ಇರುತ್ತಿದ್ದರು, ಮತ್ತೆ ಕೆಲವೊಮ್ಮೆ ನನಗೆ ಪರಿಚಯವೇ ಇಲ್ಲದವರಂತೆ ಆಡುತ್ತಿದ್ದರು. ಹೀಗೆ ಒಂದು ದಿನ ನಾನು ರೂಮಿನಲ್ಲಿ ಕುಳಿತಿದ್ದೆ. ಜಯಂತ್ ಸೀದಾ ರೂಮಿನೊಳಗೆ ಬಂದು ಅವರು ಆಡುತ್ತಿರುವುದು ನನಗೆ ವಿಚಿತ್ರವಾಗಿ ಕಂಡಿತು. ಅವರು ಅವಸರದಲ್ಲಿ ಇರುವಂತೆ ಕಂಡರು. ಅವರು ಬೇಗ ಬೇಗ ರೆಡಿಯಾಗಿ ಎಲ್ಲೋ ಹೊರಗಡೆ ಹೋದರು. ಅವರು ಎಲ್ಲಿಗೆ ಹೋಗ್ತಾರೆ ಎಂದು ನನಗೆ ಹೇಳಲು ಸಹ ಇಚ್ಛಿಸುತ್ತಿರಲಿಲ್ಲ. ನಾನು ಕೇಳಲು ಪ್ರಯತ್ನಪಟ್ಟೆ. ಅವರು ನನ್ನನ್ನು ಗದರಿಸುತ್ತಾ ಹೇಳಿದರು, ನಿನಗೆ ಏನಾಯಿತು? ನಿನ್ನ ಕೆಲಸ ಏನು ನೋಡ್ಕೋ. ಅದಾದ ನಂತರ ಸ್ವಲ್ಪ ಸಮಯದ ನಂತರ ಅತ್ತೆ ನನಗೆ ಕೇಳಿದರು, ಜಯಂತ್ ಎಲ್ಲಿ ಎಂದು. ನನಗೆ ತುಂಬ ಗಾಬರಿಯಾಯಿತು ಮತ್ತು ನಾನು ಅತ್ತೆಗೆ ಏನು ಹೇಳಲಿಲ್ಲ. ಒಂದು ದಿನ ನಾನು ತುಂಬ ಪ್ರಯತ್ನಪಟ್ಟೆ, ಇಂದು ರಾತ್ರಿ ನಾನು ನಿದ್ರಿಸಬಾರದು ಅಂತ. ಆದರೆ ಜಯಂತ್ ಬಂದ ನಂತರ ಅವರು ಹಾಕಿರುವ ಸುಗಂಧ ಪರಿಮಳದಿಂದ ನನಗೆ ನಿದ್ರೆ ಬಂತು. ಮಾರನೇ ದಿನ ನಾನು ಜಯಂತಿನಿಗೆ ಹೇಳಿದೆ, ನೀವು ಇಷ್ಟೊಂದು ಪ್ರಮಾಣದ ಪರ್ಫ್ಯೂಮ್ ಹಾಕಿಕೊಳ್ಳಬೇಡಿ, ಬಹುಶಃ ಆದ್ದರಿಂದಲೇ ನನಗೆ ಬೇಗ ನಿದ್ದೆ ಬರುತ್ತಿದೆ ಎಂದು. ಆದರೆ ನನ್ನ ಮಾತುಗಳಿಗೆ ಅವರು ಸಿಟ್ಟಿನಿಂದ ಹೇಳಿದರು, ನೀನು ನನ್ನ ನಿದ್ರೆಯ ಆರೋಪವನ್ನು ನನ್ನ ಪರ್ಫ್ಯೂಮ್ ಮೇಲೆ ಏಕೆ ಹೊರಿಸುತ್ತಿದ್ದೀಯಾ? ನೀನು ಸ್ವತಃ ಯಾವಾಗಲೂ ಮಲಗೇ ಇರುತ್ತೀಯಾ? ನಿನಗೆ ನನ್ನ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಗಂಡ ಕೆಲಸದಿಂದ ಮನೆಗೆ ಬಂದರೆ ಹೆಂಡತಿ ನಗು ನಗುತ್ತಾ ಅವನನ್ನು ಸ್ವಾಗತಿಸುತ್ತಾಳೆ. ನೀನು ಯಾವಾಗಲೂ ಮಲಗಿ ಇರ್ತೀಯ, ನಿನಗಂತೂ ಗೊತ್ತೇ ಇಲ್ಲ ಒಳ್ಳೆಯ ಹೆಂಡತಿ ಹೇಗಿರ್ತಾಳೆ ಅಂತ. ನನಗೆ ಅವರ ಮಾತಿಂದ ತುಂಬ ಬೇಸರವಾಗಿ ಅಳು ಬಂತು. ನನಗೆ ಗೊತ್ತಿಲ್ಲ, ಪರ್ಫ್ಯೂಮ್ನಿಂದಾಗಿ ದಿನ ರಾತ್ರಿ ಬೇಗ ನಿದ್ದೆ ಬರುತ್ತಿತ್ತು ಮತ್ತು ಬೆಳಗಾದರೆ ಕೈಕಾಲು ಊದಿಕೊಳ್ಳುತ್ತಿತ್ತು. ನಾನು ನಿದ್ದೆ ಮಾಡುವುದನ್ನು ತಡೆಯಲಾಗುತ್ತಿರಲಿಲ್ಲ. ನಂತರ ನಾನು ಯೋಚಿಸಿದೆ, ಈ ಪರ್ಫ್ಯೂಮ್ನಲ್ಲಿ ಏನೋ ಇದೆ ಅಂತ ಅನಿಸಿತು. ನನಗೆ ಸೂಟ್ ಆಗದೆ ಇರುವಂತಹದ್ದು ಏನೋ ಒಂದು ಈ ಪರ್ಫ್ಯೂಮ್ನಲ್ಲಿ ಇದೆ ಎಂದು ನನಗೆ ಅನಿಸಿತು. ನಾನು ಡ್ರೆಸ್ಸಿಂಗ್ ಟೇಬಲ್ ಮೇಲಿರುವ ಎಲ್ಲ ಪರ್ಫ್ಯೂಮ್ಗಳನ್ನು ಮೂಸಿ ನೋಡಿದೆ. ಆದರೆ ಜಯಂತ್ ಹಾಕುವಂತಹ ಪರ್ಫ್ಯೂಮ್ ಅಲ್ಲೆಲ್ಲೂ ಇರಲಿಲ್ಲ. ಇದರ ಅರ್ಥ ಅವರು ಹೊರಗಡೆಯಿಂದಲೇ ಪರ್ಫ್ಯೂಮ್ ಹಾಕಿಕೊಂಡು ಬರುತ್ತಿದ್ದರು. ರಾತ್ರಿ ಜಯಂತ್ ಮನೆಗೆ ಬಂದರು. ಫ್ರೆಶ್ ಆಗಲಿಕ್ಕೆ ಬಾತ್ರೂಮ್ಗೆ ಹೋದಾಗ ನಾನು ಕದ್ದು ಮುಚ್ಚಿ ಅವರ ಬ್ಯಾಗ್ ಚೆಕ್ ಮಾಡಿದೆ. ಅವರ ಬ್ಯಾಗಲ್ಲಿ ಒಂದು ಪರ್ಫ್ಯೂಮ್ ಡಬ್ಬ ಇತ್ತು. ನಾನು ತರಾತುರಿಯಲ್ಲಿ ಪರ್ಫ್ಯೂಮ್ನನ್ನು ಮೂಸಿ ಅದರ ಪರಿಮಳವನ್ನು ಉಸಿರಿನಿಂದ ಎಳೆದುಕೊಂಡೆ. ತಕ್ಷಣ ಎಚ್ಚರ ಆಯಿತು, ಪರ್ಫ್ಯೂಮ್ನಿಂದಲೇ ನನಗೆ ನಿದ್ದೆ ಬರುತ್ತಿದೆ ಎಂದು.
ಈಗ ನಾನೇನು ಮಾಡಿಬಿಟ್ಟೆ? ನನ್ನ ಮೇಲೆ ಎಲ್ಲ ಪರ್ಫ್ಯೂಮ್ ಚಿಮುಕಿಸಿ ಬಿಟ್ಟಿದ್ದೆ. ಈಗ ಏನು ಮಾಡೋದು ಅಂತ ಯೋಚಿಸುತ್ತಿರುವಾಗಲೇ ನಿದ್ದೆ ಹತ್ತಿತು. ನನ್ನ ಪತಿ ನಾನು ಎಲ್ಲ ಹೆಂಡತಿಯರಂತೆ ಅವನ ಬರುವಿಕೆಗಾಗಿ ಕಾಯುವುದಿಲ್ಲ, ಬದಲಾಗಿ ಅವನು ಬಂದ ತಕ್ಷಣ ಮಲ್ಕೊಳ್ತೀನಿ ಅಂತ ನನ್ನ ಮೇಲೆ ಗೊತ್ತಿದ್ದರೂ ಪರ್ಫ್ಯೂಮ್ ಬಗ್ಗೆ ಹೇಳಿದರೆ ಸಿಟ್ಟಿನಿಂದ ನಾನೇ ಪರ್ಫ್ಯೂಮ್ ಹಾಕೊಳ್ತೀನಿ, ನಂಗ್ಯಾಕೆ ನಿದ್ದೆ ಬರಲ್ಲ ಹಾಗೂ ಅವರಿಂದ ದೂರ ಇರಲು ನಾನು ನಿದ್ದೆ ಮಾಡುತ್ತೇನೆ ಎಂದು ಜಯಂತ್ ನನ್ನ ಮೇಲೆ ಆರೋಪ ಮಾಡುತ್ತಿದ್ದರು. ಆದರೆ ನನಗೆ ಅವನಿಗೆ ಹೇಗೆ ತಿಳಿ ಹೇಳಬೇಕು ಎಂದು ಅರ್ಥವಾಗಲಿಲ್ಲ. ಏಕೆ ತಲೆ ಸುತ್ತುತ್ತಿದೆ ಎಂದು ಪರ್ಫ್ಯೂಮ್ ಇಂದ ನನಗೆ ನಿದ್ದೆ ಏಕೆ ಬರುತ್ತಿದೆ? ಪ್ರತಿದಿನ ನಾನು ಈ ರೀತಿಯ ನಾಟಕದಿಂದ ಬೇಸತ್ತು ಹೋಗಿದ್ದೆ. ಆದ್ದರಿಂದ ನಾನು ಈ ಪರ್ಫ್ಯೂಮ್ ರಹಸ್ಯವನ್ನು ಅರಿಯಲೇಬೇಕೆಂದು ನಿರ್ಧರಿಸಿದೆ. ಜಯಂತ್ ಬರುವುದಕ್ಕಿಂತ ಮೊದಲು ತುಂಬ ಹತ್ತಿಯನ್ನು ಮೂಗಿನಲ್ಲಿ ಹಾಕಿಕೊಂಡು ಅವನು ಬಂದ ತಕ್ಷಣ ನಿದ್ದೆ ಬರುವಂತೆ ಮಲಗಿಕೊಂಡೆ. ಜಯಂತ್ನಿಗೆ ಅನುಮಾನ ಬರದೇ ಇರಲಿ ಎಂದು ನಾನು ಕಣ್ಣು ಮುಚ್ಚಿ ನಿದ್ರಿಸುವಂತೆ ನಟಿಸಿದೆ. ಯಾವಾಗ ನಾನು ಸಣ್ಣದಾಗಿ ಕಣ್ಣು ತೆಗೆದು ನೋಡಿದನೋ ಆಗ ಜಯಂತ್ ಬ್ಯಾಗಿನಿಂದ ಪರ್ಫ್ಯೂಮ್ನನ್ನು ತೆಗೆದು ನನ್ನ ಮುಖಕ್ಕೆ ಮತ್ತೊಮ್ಮೆ ಸ್ಪ್ರೇ ಮಾಡಿದ. ನಾನು ಇದನ್ನು ನೋಡಿ ತತ್ತರಿಸಿ ಹೋದೆ. ನಾನು ನಿದ್ದೆ ಮಾಡಲಿ ಎಂದು ಸ್ವತಃ ಜಯಂತ್ ನನ್ನ ಮುಖಕ್ಕೆ ಪರ್ಫ್ಯೂಮ್ ಸಿಂಪಡಿಸುತ್ತಿದ್ದ ಮತ್ತು ನಾನು ಉದ್ದೇಶಪೂರ್ವಕವಾಗಿ ನಿದ್ದೆ ಮಾಡುತ್ತಾನೆಂದು ನನ್ನ ಮೇಲೆ ಆರೋಪವನ್ನು ಮಾಡುತ್ತಿದ್ದ. ನನ್ನ ಅದೃಷ್ಟ ಚೆನ್ನಾಗಿತ್ತು. ಪ್ರಭಾವ ನನ್ನ ಮೇಲೆ ಆಗಬಾರದೆಂದು ನಾನು ಮೂಗಿನಲ್ಲಿ ಹತ್ತಿ ಹಾಕಿಕೊಂಡಿದ್ದೆ ಮತ್ತು ಉಸಿರನ್ನು ಹಿಡಿದಿಟ್ಟಿದ್ದೆ. ನನ್ನ ಮೇಲೆ ಪರ್ಫ್ಯೂಮ್ ಸ್ಪ್ರೇ ಮಾಡಿದ ನಂತರ ಜಯಂತ್ ಸ್ನಾನಕ್ಕೆ ಹೋದ. ಸ್ನಾನವಾದ ಮೇಲೆ ಕೋಣೆಯಿಂದ ಹೊರಹೋದ. ನಂತರ ಅವರು ಎಲ್ಲಿ ಹೋಗ್ತಾರೆ ಅಂತ ತಿಳಿಯಲು ನಾನು ಎದ್ದು ಕುಳಿತೆ. ಜಯಂತ್ ಲಾನ್ನಲ್ಲಿ ಕುಳಿತು ಯಾರೊಂದಿಗೋ ಮಾತನಾಡುತ್ತಿದ್ದರು. ನನ್ನ ಮನಸ್ಸಿನಲ್ಲಿ ಏನೋ ಗೊಂದಲ, ಅಷ್ಟಕ್ಕೂ ಏನು ನಡೆಯುತ್ತಿದೆ ಇಲ್ಲಿ ಎಂದು. ಅವನು ನನ್ನಿಂದ ಏಕೆ ದೂರ ಇದ್ದಾನೆ? ನನ್ನ ಮೇಲೆ ಏಕೆ ಆರೋಪ ಮಾಡುತ್ತಾನೆ? ಅಷ್ಟಕ್ಕೂ ನನ್ನೊಂದಿಗೆ ಏಕೆ ಈ ರೀತಿ ವರ್ತಿಸುತ್ತಿದ್ದಾರೆ? ಬಹುಶಃ ಅವನು ನನ್ನನ್ನು ಇಷ್ಟಪಡುತ್ತಿರಲಿಲ್ಲ. ನಾನು ಅವನ ಹೃದಯದಲ್ಲಿ ನೆಲೆಸಲು ಅವನ ಪ್ರೀತಿಯನ್ನು ನನ್ನದಾಗಿಸಿಕೊಳ್ಳಲು ತೀರ್ಮಾನಿಸಿದ್ದೆ. ಮಾರನೇ ದಿನ ನಾನು ಮಾರ್ಕೆಟ್ಗೆ ಹೋಗಿ ನನ್ನ ಪತಿಗಾಗಿ ಗಿಫ್ಟ್ ತರೋಣ ಅಂದ್ಕೊಂಡಿದ್ದೆ. ಅವನ ಹುಟ್ಟಿದ ದಿನ ಹತ್ತಿರ ಬರುತ್ತಿತ್ತು ಮತ್ತು ಅವನಿಗೆ ಪ್ರೀತಿಯ ಉಡುಗೊರೆ ನೀಡಬೇಕೆಂದುಕೊಂಡೆ. ಇದರಿಂದಾದರೂ ಅವನ ಮನ ನನ್ನ ಕಡೆ ಆಕರ್ಷಿತವಾಗಲಿ ಎಂಬುದಾಗಿತ್ತು. ನಾನು ಶಾಪಿಂಗ್ ಮಾಲಿಂದ ಗಿಫ್ಟ್ ಖರೀದಿ ಮಾಡಿ ವಾಪಸ್ ಬರುತ್ತಿರುವಾಗ ರಸ್ತೆ ಬದಿ ನಿಂತಿರುವ ಜಯಂತ್ನ ಕಾರಿನತ್ತ ನನ್ನ ದೃಷ್ಟಿ ಬಿದ್ದಿತು. ಜಯಂತ್ನ ಕಾರನ್ನು ನೋಡಿ ನಾನು ದಂಗಾಗಿ ಹೋದೆ. ಈ ಸಮಯದಲ್ಲಿ ಅವರು ಆಫೀಸ್ನಲ್ಲಿ ಇರುತ್ತಿದ್ದರು. ಇಷ್ಟು ಹೊತ್ತಿನಲ್ಲಿ ಇವರು ಇನ್ನೇನು ಮಾಡುತ್ತಿದ್ದಾರೆ? ಅಷ್ಟರಲ್ಲಿ ಒಂದು ಸುಂದರ ಯುವತಿ ಕಾರಿನಿಂದ ಇಳಿದಳು. ಅವರು ಆ ಸುಂದರ ಯುವತಿಯೊಂದಿಗೆ ಒಂದು ಹೋಟೆಲ್ನೊಳಗೆ ಹೋದರು. ಅವರ ಹಿಂದೆ ಹಿಂದೆ ಅವರನ್ನು ಹಿಂಬಾಲಿಸಿದಾಗ ಅವರಿಬ್ಬರು ಊಟ ಮಾಡುತ್ತಿರುವುದು ನೋಡಿದೆ. ಕೋಪದಿಂದ ನನ್ನ ರಕ್ತ ಕುದಿಯುತ್ತಿತ್ತು. ಮನೆಗೆ ವಾಪಸ್ ಬಂದೆ. ನಾನು ಜಯಂತ್ ಪ್ರೀತಿಯನ್ನು ಪಡೆಯಲು ಏನೆಲ್ಲ ಸಹಿಸಿಕೊಂಡೆ, ಆದರೆ ಅವರು ಇನ್ನೊಬ್ಬಳ ಹಿಂದೆ ಸುತ್ತುತ್ತಿದ್ದಾರೆ. ಆ ದಿನವಂತೂ ನಾನು ಸಹಿಸಿಕೊಂಡೆ. ಅವರ ಕಾಲೇಜಿನ ಸಹಪಾಠಿಯಾಗಿರಬಹುದು, ಇಲ್ಲವೇ ಅವರ ಕಸಿನ್ ಆಗಿರಬಹುದು ಎಂದು ನನ್ನ ಮನಸ್ಸಿನಲ್ಲಿ ಏನೇನೋ ಕಲ್ಪಿಸಿಕೊಂಡೆ.
ಸ್ವಲ್ಪ ದಿನಗಳ ನಂತರ ನಾನು ಮತ್ತೊಮ್ಮೆ ಅವರಿಬ್ಬರು ಜೊತೆಯಲ್ಲಿ ಇರುವುದನ್ನು ನೋಡಿದೆ. ಆ ದಿನ ನಾನು ನನ್ನ ತವರು ಮನೆಯಿಂದ ಹಿಂತಿರುಗಿ ಬರುವಾಗ ಸಿಗ್ನಲಲ್ಲಿ ಗಾಡಿ ನಿಂತಿತ್ತು. ಆಗ ಅವರಿಬ್ಬರು ಒಂದು ಆಸ್ಪತ್ರೆಯ ಒಳಗೆ ಹೋಗುತ್ತಿದ್ದರು. ಈಗಂತೂ ನನ್ನ ಅನುಮಾನ ಸತ್ಯವಾಗಿತ್ತು. ಜಯಂತ್ ನನಗೆ ಮೋಸ ಮಾಡುತ್ತಿದ್ದಾನೆ. ನಾನಿರುವಾಗ ಬೇರೊಬ್ಬರ ಜೊತೆ ಅವರ ಸಂಬಂಧವಿತ್ತು ಮತ್ತು ನನಗೆ ಈಗೀಗ ಅವರ ಎಲ್ಲ ಆಟಗಳು ಅರ್ಥವಾಗಲಾರಂಭಿಸಿದವು. ಈಗ ನನಗೆ ತಿಳಿಯಲಾರಂಭಿಸಿತು, ಅವರಿಗೆ ನನ್ನೊಂದಿಗೆ ಮದುವೆಯಾಗಲು ಇಷ್ಟವಿರಲಿಲ್ಲ. ಅದಕ್ಕಾಗಿ ಪೂರ್ಣ ರಾತ್ರಿ ನನ್ನನ್ನು ಮಲಗಿಸಿ ಅವಳ ಹತ್ತಿರ ಹೋಗುತ್ತಿದ್ದಾರೇನೋ. ಈ ನಿಗೂಢವನ್ನು ಪತ್ತೆ ಮಾಡಬೇಕೆಂದು ನಾನು ನಿರ್ಧರಿಸಿದೆ. ನಾನು ನನ್ನ ಪತಿಯನ್ನು ಮತ್ತೊಬ್ಬರ ಜೊತೆ ಹಂಚಿಕೊಳ್ಳಲಾರೆ, ಏಕೆಂದರೆ ನನಗೆ ಅವನೊಂದಿಗೆ ಮದುವೆಯಾಗಿದೆ. ಯಾವ ಯುವತಿಯೊಂದಿಗೆ ಅವರ ಸಂಬಂಧ ಇಟ್ಟುಕೊಂಡಿದ್ದಾರೆ, ಯುವತಿಯನ್ನು ಅವರ ಜೀವನದಿಂದ ತೆಗೆದುಹಾಕಬೇಕು ಎಂದು ತೀರ್ಮಾನಿಸಿದೆ. ಆಗ ನಾನು ಮತ್ತೊಂದು ಅಗ್ನಿ ಪರೀಕ್ಷೆ ಎದುರಿಸಬೇಕಾಗಿತ್ತು. ಅವರೇ ನನ್ನತ್ತೆ. ಮಗಳೇ, ಯಾವಾಗ ಖುಷಿ ಸಮಾಚಾರ ಹೇಳ್ತಿ? ಅವರ ಮಾತುಗಳನ್ನು ಕೇಳಿ ನನಗೆ ಮನಸ್ಸಿಗೆ ತುಂಬ ನೋವಾಗುತ್ತಿತ್ತು. ಜಯಂತ್ ಅವನ ಕೆಲಸದಲ್ಲಿ ಯಾವಾಗಲೂ ಬ್ಯುಸಿಯಾಗಿರುತ್ತಿದ್ದ ಮತ್ತು ಅವನು ತುಂಬ ಪರ್ಫ್ಯೂಮ್ ಹಾಕೊಳ್ಳೋದನ್ನು ಬಿಡ್ತಾ ಇರಲಿಲ್ಲ. ನಾನು ಸಹ ನನ್ನಷ್ಟಕ್ಕೆ ಆಟಕ್ಕೆ ಬಿದ್ದವಳಂತೆ ಅವನೊಂದಿಗೆ ಏನು ಕೇಳುತ್ತಿರಲಿಲ್ಲ ಮತ್ತು ಪರ್ಫ್ಯೂಮ್ನಿಂದಾಗಿ ಬೇಗ ಮಲಗಿ ಬಿಡುತ್ತಿದ್ದೆ. ಇದರಿಂದಾಗಿ ದಿನವಿಡೀ ನಾನು ಕೊರಗುವುದರಲ್ಲಿ ಕಾಲ ಕಳೆಯುತ್ತಿದ್ದೆ. ಇದೇ ಟೆನ್ಷನ್ನಿಂದಾಗಿ ಒಂದು ದಿನ ನನಗೆ BP low ಆಯಿತು. ನಾನು ಮೂರ್ಛೆ ಹೋದೆ. ನಾನು ಎಚ್ಚರಗೊಂಡಾಗ ಹಾಸ್ಪಿಟಲ್ನಲ್ಲಿ ನನಗೆ ಡಾಕ್ಟರ್ ಹೇಳಿದರು, ನಿಮ್ಮ ಪತಿ ನಿನ್ನ ಬಗ್ಗೆ ತುಂಬ ಕಾಳಜಿ ವಹಿಸಿದ್ದರು. 2 ದಿನಗಳಿಂದ ಅವರು ಇಲ್ಲೇ ಇದ್ದು ನಿನ್ನ ಆರೈಕೆಯನ್ನು ಮಾಡಿದ್ರು. ನನಗೆ ಡಾಕ್ಟರ್ ಮಾತು ಕೇಳಿ ಖುಷಿಯಾಯಿತು. ಆದರೆ ಯಾವಾಗ ಡಾಕ್ಟರ್ ಮೇಲೆ ನನ್ನ ದೃಷ್ಟಿ ಬಿತ್ತೋ ಆ ಡಾಕ್ಟರನ್ನು ನೋಡಿ ನನ್ನ ಜೀವ ಹೋಗಿ ಮರಳಿ ಬಂದಂತಾಯಿತು. ಏಕೆಂದರೆ ಜಯಂತ್ ಜೊತೆ ಸುತ್ತಾಡುತ್ತಿದ್ದ ಆ ಹುಡುಗಿ ಡಾಕ್ಟರ್ ಆಗಿದ್ದಳು. ಡಾಕ್ಟರ್ ನಸು ನಗುತ್ತಾ ಅಲ್ಲಿಂದ ಹೊರಟಳು. ನನಗಂತೂ ಸ್ವಲ್ಪ ಸಮಯ ಮೊದಲು ನನ್ನ ಪತಿಯ ಬಗ್ಗೆ ಕೇಳಿ ಆಶ್ಚರ್ಯವಾಗಿತ್ತು. ಆದರೆ ಈಗ ಅರ್ಥವಾಗಿತ್ತು, ನನ್ನ ಗಂಡ 2 ದಿನಗಳಿಂದ ನನ್ನ ಸಲುವಾಗಿ ಆಸ್ಪತ್ರೆಯಲ್ಲಿ ಇರಲಿಲ್ಲ, ಬದಲಾಗಿ ಲೇಡಿ ಡಾಕ್ಟರ್ ಸಲುವಾಗಿ ಅಲ್ಲಿದ್ದ ಎಂದು. 2 ದಿನ ಡಾಕ್ಟರ್ ಸಮೀಪ ಇರುವ ಅವಕಾಶ ಅವರಿಗೆ ಸಿಕ್ಕಿರಬೇಕು. ಆ ಲೇಡಿ ಡಾಕ್ಟರ್ ತುಂಬ ಸುಂದರವಾಗಿದ್ದಳು. ಯಾರಾದರೂ ಅವಳನ್ನು ಇಷ್ಟಪಡುವಷ್ಟು ಅವಳು ಸುಂದರವಾಗಿದ್ದಳು ಮತ್ತು ಇದೇ ಮಾತು ನನ್ನ ಹೃದಯಕ್ಕೆ ಚುಚ್ಚುತ್ತಿತ್ತು. ನನ್ನ ಆರೋಗ್ಯ ಸುಧಾರಿಸಿದ ಮೇಲೆ ನನ್ನ ಅಣ್ಣ ಅತ್ತಿಗೆ ನನ್ನನ್ನು ಕರೆದುಕೊಂಡು ಹೋಗಲು ಬಂದರು. ಕೆಲವು ದಿನ ನಮ್ಮೊಂದಿಗೆ ಇರು ಅಂತ ಹೇಳಿದರು. ಅವರ ಜೊತೆ ನಾನು ನನ್ನ ತವರು ಮನೆಗೆ ಹೊರಟೆ. ನನ್ನ ಕೋಣೆಗೆ ಬಂದು ನನ್ನ ಬೀರುವಿನಿಂದ ಬಟ್ಟೆಯನ್ನು ತೆಗೆದಾಗ ತುಂಬ ಒಣಗಿದ ಹೂವುಗಳು ದೊರೆತವು. ಆ ಹೂವುಗಳನ್ನು ನೋಡಿ ನನಗೆ ಎಲ್ಲ ನೆನಪಾಯಿತು. ಯಾರೋ ನನ್ನನ್ನು ಇಷ್ಟಪಡುತ್ತಿದ್ದರು ಮತ್ತು ಹುಚ್ಚನಂತೆ ನನಗೆ ಪ್ರತಿದಿನವೂ ಹೂವನ್ನು ಕಳಿಸುತ್ತಿದ್ದರು. ಆದರೆ ಇಂದು ನಾನು ಯಾರನ್ನು ಪ್ರೇಮಿಸುತ್ತಿದ್ದೇನೋ ಅವರಿಗೆ ನನ್ನ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ.
ಮಾರನೇ ದಿನ ನನ್ನ ಅಣ್ಣ ನನ್ನನ್ನು ಪುನಃ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಯಾಕೆಂದರೆ ಮತ್ತೊಮ್ಮೆ ಚೆಕಪ್ ಬರಬೇಕೆಂದು ಮೊದಲೇ ತಿಳಿಸಿದ್ದರು. ನಾನು ಅಣ್ಣನ ಜೊತೆ ಕಾರಿಡಾರ್ನಲ್ಲಿ ಕುಳಿತಿದ್ದೆ. ನಾನು ಡಾಕ್ಟರ್ ಹುಡುಗಿಯೊಂದಿಗೆ ಜಯಂತ್ ಕೋಣೆಯೊಳಗೆ ಹೋಗುವುದನ್ನು ನೋಡಿದೆ. ಆ ಹುಡುಗಿಯ ಮಡಿಲಲ್ಲಿ ಒಂದು ಮಗು ಸಹ ಇತ್ತು. ಇದನ್ನು ನೋಡಿ ನನಗೆ ದುಃಖ ಉಮ್ಮಳಿಸಿ ಬಂತು. ನಾನು ಕಾಯಿಲೆಗೆ ಬಿದ್ದಿದ್ದೆ, ಆದರೆ ನನ್ನ ಪತಿ ಹುಡುಗಿಯ ಹಿಂದೆ ಬಿದ್ದಿದ್ದಾರೆ ಎಂದು. ನಾನು ಓಡಿ ಹೋಗಿ ಗಾಡಿಯಲ್ಲಿ ಕುಳಿತೆ ಮತ್ತು ಅಳತೊಡಗಿದೆ. ಏನಾಯಿತು, ಚೆಕಪ್ ಮಾಡಿಸಿಕೊಂಡಿಲ್ವಾ ಎಂದು ಅಣ್ಣ ಕೇಳಿದರು. ನಾನು ಮಾಡಿಸಿಕೊಳ್ಳಲ್ಲ ಅಂದೆ. ಮತ್ತೆ ಯಾವತ್ತಾದರೂ ಮಾಡಿಸಿಕೊಳ್ಳುತ್ತೇನೆ. ಈಗ ನನಗೆ ಈ ಹಾಸ್ಪಿಟಲ್ ಗಾಬರಿಯಾದಂತೆ ಭಾಸವಾಗುತ್ತಿದೆ. ಅಣ್ಣ ಕೇಳಿದರು, ಏನಾಯಿತು, ನೀನು ಆರೋಗ್ಯವಾಗಿದ್ದೀಯಾ ತಾನೇ? ಹ್ಞೂ ಅಣ್ಣ, ನಾನು ನಿಜವಾಗಲೂ ಆರಾಮಾಗಿದ್ದೇನೆ. ಮನೆಗೆ ಹೋಗಬೇಕೆಂಬ ಆಸೆ ಅಷ್ಟೇ. ಈಗ ನಾವು ಮನೆಗೆ ಬಂದೆವು. ಮನೆಗೆ ಬಂದು ನಾನು ಕೋಪದಿಂದ ಕುದಿಯತೊಡಗಿದೆ. ನನ್ನ ಕೋಪ ತಡೆಯಲು ಆಗುತ್ತಿರಲಿಲ್ಲ. ನನ್ನ ಮನ ಶೂನ್ಯ ಮತ್ತು ನಾನು ಈ ಹುಡುಗಿಯನ್ನು ನಮ್ಮ ಜೀವನದಿಂದ ಮಾಯ ಮಾಡಿಬಿಡಬೇಕು ಅಂದುಕೊಂಡೆ. ನನ್ನ ಪತಿ ನನ್ನನ್ನು ಬಿಟ್ಟು ಬೇರೆಯವರ ಹಿಂದೆ ಹೋಗುವುದು ನನಗೆ ಇಷ್ಟವಿರಲಿಲ್ಲ. ಮಾರನೇ ದಿನ ನಾನು ಅತ್ತಿಗೆಗೆ ಹೇಳಿ ಒಬ್ಬಳೇ ಆಸ್ಪತ್ರೆಗೆ ಬಂದೆ. ಇಂದು ಆ ಡಾಕ್ಟರ್ ಜೊತೆ ನಾನು ಚೆನ್ನಾಗಿ ಒಳ್ಳೆಯ ಪ್ರೀತಿಯಿಂದ ಮಾತನಾಡಬೇಕೆಂದುಕೊಂಡೆ. ಆಗ ಆ ಡಾಕ್ಟರ್ ಕೆಫೆಯಲ್ಲಿದ್ದಾರೆ ಎಂದು ರಿಸೆಪ್ಷನಿಸ್ಟ್ನಿಂದ ತಿಳಿಯಿತು. ಅಲ್ಲಿಗೆ ಬಂದು ನೋಡಿದಾಗ ನನಗೆ ಆಶ್ಚರ್ಯ ಕಾದಿತ್ತು. ನಾನು ಅವಳ ಹತ್ತಿರ ಹೋದಂತೆ ಅವಳು ನಕ್ಕು ಎದ್ದು ನಿಂತಳು ಮತ್ತು ನನ್ನ ಆರೋಗ್ಯ ವಿಚಾರಿಸತೊಡಗಿದಳು. ನನ್ನ ಜೊತೆ ನಿಂತುಕೊಂಡಿದ್ದ ಅವರ ಕಡೆಗೆ ಕೈ ತೋರಿಸುತ್ತಾ ನನಗೆ ಹೇಳಿದಳು, ಇವರು ನನ್ನ ಹಸ್ಬೆಂಡ್ ಮತ್ತು ಇವನು ನನ್ನ ಮುದ್ದಿನ ಮಗ. ಕುರ್ಚಿಯಲ್ಲಿ ಕುಳಿತಿದ್ದ 2 ವರ್ಷದ ಮಗುವನ್ನೆತ್ತಿಕೊಂಡು ಹೇಳಿದಳು. ಆ ಮಗುವನ್ನು ನಿನ್ನೆ ಅವಳ ಮಡಿಲಿನಲ್ಲಿ ನೋಡಿದ್ದೆ. ಅವಳು ನನ್ನ ಕಡೆ ನಸುನಗುತ್ತಾ ಹೇಳಿದಳು, ನಾವಿಬ್ಬರು ಇಷ್ಟಪಟ್ಟು ಮದುವೆಯಾಗಿದ್ದೀವಿ. ನಾನು ಒಂದು ಮಗುವಿನ ತಾಯಿ ಅಂತ ಯಾರಿಗೂ ಅನಿಸುವುದಿಲ್ಲ. ನಾನಂತೂ ಅವಳಿಂದ ಈ ಮಾತುಗಳನ್ನು ನಿರೀಕ್ಷಿಸಿರಲಿಲ್ಲ. ಅವಳು ನನ್ನ ಪತಿಯನ್ನು ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ಅವಳು ಮದುವೆ ಆಗಿದ್ದಾಳೆ ಮತ್ತು ಒಂದು ಮಗುವಿನ ತಾಯಿಯೂ ಸಹ. ನಾನು ಮತ್ತೆ ಪುನಃ ಯೋಚಿಸಿದೆ, ಜಯಂತ್ ಜೊತೆ ಇವಳಿಗೇನು ಸಂಬಂಧ? ಅವಳು ಮುಂದೆ ಹೇಳತೊಡಗಿದಳು, ಜಯಂತ್ ಯಾವಾಗಲೂ ನಿಮ್ಮ ಬಗ್ಗೆ ಹೇಳುತ್ತಾ ಇರುತ್ತಾರೆ. ಅವನಿಗೆ ನಿಮ್ಮ ಬಗ್ಗೆ ಹೆಚ್ಚು ಕಾಳಜಿ ಇದೆ. ಜಯಂತ್ನಂತಹ ಗಂಡನನ್ನು ಪಡೆಯಲು ನೀವು ತುಂಬ ಪುಣ್ಯ ಮಾಡಿದ್ದೀರಾ. ಡಾಕ್ಟರ್ ಮಾತು ಕೇಳಿ ನನ್ನ ತಲೆಗೆ ತಿರುಗಿದಂತಾಯಿತು. ಅವಳು ಸುಳ್ಳು ಹೇಳುತ್ತಿದ್ದಳು. ಜಯಂತ್ನಂತೂ ನನ್ನ ಕಡೆ ನೋಡೋಕ್ಕೂ ಇಷ್ಟಪಡುತ್ತಿರಲಿಲ್ಲ. ಇದನ್ನು ನಾನು ಅವಳಿಗೆ ಹೇಳಿದೆ. ಅವಳು ನಂಬದೆ ನನ್ನ ಕಡೆ ನೋಡಿ ಹೇಳಿದಳು, ನಿನಗಿನ್ನೂ ವಾಸ್ತವದ ಬಗ್ಗೆ ಕಿಂಚಿತ್ತೂ ತಿಳಿದಿಲ್ಲ. ಸತ್ಯ ಏನೆಂದು ತಿಳಿದುಕೋ. ಇದನ್ನು ಕೇಳಿ ಒಂದಂತೂ ನನಗೆ ಅರ್ಥವಾಯಿತು, ಏನೋ ಒಂದು ಸತ್ಯ ಇದೆ ಎಂದು. ಅದನ್ನು ನಾನು ತಿಳ್ಕೊಳ್ಳೇಬೇಕು ಎಂದು ನಾನು ಆಸ್ಪತ್ರೆಯಿಂದ ಮನೆ ಕಡೆ ಹೊರಟೆ. ನನ್ನ ಅತ್ತೆ ಮತ್ತು ಮಾವ ನನ್ನನ್ನು ನೋಡಿ ತುಂಬ ಖುಷಿಪಟ್ಟರು. ನಾನು ಬಂದಿದ್ದು ಜಯಂತ್ಗೆ ಹೇಳಬೇಡಿ ಎಂದು ಅವರಲ್ಲಿ ಕೇಳಿಕೊಂಡೆ. ಜಯಂತ್ಗೆ ನಾನು ಮನೆಗೆ ಬಂದಿದ್ದು ತಿಳಿದಿರಲಿಲ್ಲ. ಆದ್ದರಿಂದ ಅವನು ಇಂದು ಕೋಣೆಗೆ ಬಂದಾಗ ಪರ್ಫ್ಯೂಮ್ ಹಾಕಿರಲಿಲ್ಲ.
ಇಂದು ನನ್ನನ್ನು ಮಲಗಿಸಲು ಇನ್ನೇನು ಕಸರತ್ತು ನಡೆಸುತ್ತಾರೆ ಎಂದು ನಾನು ಪರೀಕ್ಷಿಸಬೇಕೆಂದಿದ್ದೆ. ಅಚಾನಕ್ಕಾಗಿ ನಾನು ಅವನ ಮುಂದೆ ನಿಂತೆ. ಅವನು ನನ್ನನ್ನು ನೋಡಿ ಗಾಬರಿಯಿಂದ, ನೀನು ಯಾವಾಗ ಬಂದೆ ಎಂದು ಕೇಳಿದ. ನೀವು ಸ್ವತಃ ಹೇಳುತ್ತಿದ್ರಿ, ನೀವು ಆಫೀಸ್ನಿಂದ ಬಂದ ತಕ್ಷಣ ನಾನು ಮಲಗಿರ್ತೀನಿ ಅಂತ. ಆದ್ದರಿಂದ ಇಂದು ನಿಮ್ಮೆಲ್ಲ ಕಂಪ್ಲೇಂಟ್ಗಳಿಗೆ ಒಂದು ಕೊನೆ ಹಾಡಬೇಕೆಂದುಕೊಂಡಿದ್ದೇನೆ. ಜಯಂತ್ ಮುಖವನ್ನು ಚಿಕ್ಕದು ಮಾಡಿಕೊಂಡು ಮತ್ತು ಹೇಳತೊಡಗಿದ, ಇಲ್ಲ ಇಲ್ಲ, ನೀನು ಮಲ್ಕೋ, ನಿನಗೆ ಹುಷಾರಿಲ್ಲ, ನೀನು ರೆಸ್ಟ್ ತಗೋ, ನಾನು ಸ್ಟಡಿ ರೂಮ್ಗೆ ಹೋಗುತ್ತಿದ್ದೇನೆ, ನನಗೆ ಸ್ವಲ್ಪ ಕೆಲಸ ಇದೆ. ಅವರು ಎದ್ದು ಕೋಣೆಯಿಂದ ಹೊರಹೋದರು. ನನಗೆ ತುಂಬ ಸಿಟ್ಟು ಬಂತು. ಸಿಟ್ಟಿನಿಂದ ಕೋಣೆಯಲ್ಲಿದ್ದ ವಸ್ತುಗಳನ್ನು ಎಸೆಯತೊಡಗಿದೆ. ನಾನು ಬೀರುವಿನಲ್ಲಿದ್ದ ಬಟ್ಟೆಗಳನ್ನು ಬೆಡ್ ಮೇಲೆ ಎಸೆಯತೊಡಗಿದೆ. ನಾನು ತವರಿಗೆ ವಾಪಸ್ ಆಗಲು ಪ್ಯಾಕ್ ಮಾಡಲು ಬಟ್ಟೆಗಳನ್ನು ಹೊರತೆಗೆದೆ. ನಾನು ಆಗ ಅಚಾನಕ್ಕಾಗಿ ಒಂದು ಬುಕ್ಸ್ ಬಟ್ಟೆಯ ರಾಶಿಯಿಂದ ಕೆಳಗೆ ಬಿತ್ತು. ನಾನು ಲಕೋಟೆಯನ್ನು ಎತ್ತಿಕೊಂಡೆ. ಅದು ಯಾವುದೋ ಹಾಸ್ಪಿಟಲ್ನ ರಿಸಿಪ್ಟ್ ಆಗಿತ್ತು. ಬಹುಶಃ ನಂದೇ ರಿಪೋರ್ಟ್ ಇರಬಹುದು ಎಂದು ಓಪನ್ ಮಾಡಿದೆ. ರಿಪೋರ್ಟ್ ಓದುತ್ತಾ ಹೋದಂತೆ ನಾನು ದಂಗಾಗಿ ಹೋದೆ. ಅದು ಜಯಂತ್ನ ರಿಪೋರ್ಟ್ ಆಗಿತ್ತು. ಅವನಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು. ಈಗ ಎಲ್ಲ ವಿಷಯವೂ ತಿಳಿದು ನನಗೆ ಸಹಿಸಲಾಗಲಿಲ್ಲ. ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತಾಗಿ ನಾನು ಹಾಗೆ ನೆಲದಲ್ಲಿ ಕುಸಿದೆ. ಇದು ಸತ್ಯವೆಂದು ನನಗೆ ನಂಬಲಾಗಲಿಲ್ಲ. ಜಯಂತ್ ಹಿಂದೆ ಸ್ಟಡಿ ರೂಮ್ಗೆ ಹೋದೆ. ರೂಮ್ಗೆ ಹೋಗಿ ನೋಡಿದಾಗ ನನಗೆ ಇನ್ನೂ ಆಶ್ಚರ್ಯವಾಯಿತು. ಆ ಕೋಣೆಯ ತುಂಬೆಲ್ಲ ನನ್ನ ಫೋಟೋಗಳೇ ಇದ್ದವು. ಎಲ್ಲ ಫೋಟೋಗಳು ನನಗೆ ಹೂವು ಕಳಿಸುವ ಸಂದರ್ಭದ ಫೋಟೋಗಳಾಗಿದ್ದವು. ಇದನ್ನು ನೋಡಿ ನನಗೆ ಇನ್ನೂ ತಲೆ ಕೆಟ್ಟಿದಂತಾಯಿತು. ಅವನ ಮುಂದೆ ಹೋಗಿ ರಿಪೋರ್ಟ್ ಮುಂದೆ ನಾನು ಅಳುತ್ತಾ ಹೇಳಿದೆ, ಏನಿದೆಲ್ಲ, ಇದನ್ನೆಲ್ಲ ನನ್ನಿಂದ ಯಾಕೆ ಮುಚ್ಚಿಟ್ಟೆ ಎಂದು. ಅವರು ಅಪರಾಧಿಯಂತೆ ಹೇಳಿದರು, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ನೀನು ನನಗೆ ಇಷ್ಟ ಆಗಿದೆ. ನಾನು ನಿನಗೆ ಹೂಗುಚ್ಛಗಳನ್ನೆಲ್ಲ ಕಳಿಸುತ್ತಿದ್ದೆ. ನಿನ್ನ ಫೋಟೋ ಕ್ಲಿಕ್ಕಿಸಿ ಇಲ್ಲಿ ಸ್ಟಡಿ ರೂಮ್ನಲ್ಲಿ ಹಾಕುತ್ತಿದ್ದೆ. ನಾನು ನಿನ್ನೊಂದಿಗೆ ಮದುವೆಯಾಗಲು ಇಷ್ಟಪಟ್ಟಿದ್ದೆ. ಆದ್ದರಿಂದ ಮದುವೆ ವಿಷಯ ಮಾತನಾಡಲು ನಮ್ಮ ಮನೆಯವರನ್ನು ಸಹ ನಿಮ್ಮನೆಗೆ ಕಳಿಸಿದೆ. ಅದಾದ ಮೇಲೆ ನನ್ನ ಆರೋಗ್ಯ ಹಾಳಾಗಲು ಶುರುವಾಯಿತು. ನನಗೆ ಹಾರ್ಟಲ್ಲಿ ಪ್ರಾಬ್ಲಮ್ ಇರುವುದು ತಿಳಿಯಿತು. ಇನ್ನು 2 ತಿಂಗಳು ಚಿಕಿತ್ಸೆ ಬೇಕಾಗುತ್ತದೆ. ನಿನಗೆ ಗೊತ್ತಾಗದಿರಲಿ ಎಂದು ಮೂರ್ಛೆ ಹೋಗುವಂತೆ ಮಾಡುವ ಘಾಟು ಪರ್ಫ್ಯೂಮ್ನನ್ನು ಹಾಕಿಕೊಂಡು ಒಳಗಡೆ ಬರುತ್ತಿದ್ದೆ. ಏಕೆಂದರೆ ನಿನಗೆ ಬೇಗ ನಿದ್ದೆ ಬರಲಿ ಎಂದು ಹಾಗೆ ಮಾಡುತ್ತಿದ್ದೆ. ನಾನು ಸ್ನಾನ ಮಾಡುತ್ತಿದ್ದರಿಂದ ನನ್ನ ಮೇಲೆ ಆ ಪರ್ಫ್ಯೂಮ್ ಪ್ರಭಾವ ಬೀರುತ್ತಿರಲಿಲ್ಲ. ನನ್ನಿಂದಾಗಿ ನಿನ್ನ ಜೀವನ ಹಾಳಾಗಬಾರದೆಂದು ಆ ರೀತಿ ಯೋಚಿಸಿದೆ. ನಿನಗೆ ಅನ್ಯಾಯವಾಗಬಾರದು. ಆ ಹುಡುಗಿ ನನ್ನ ಕಾಲೇಜು ಸಹಪಾಠಿ ಗೆಳೆಯನ ಹೆಂಡತಿ, ತುಂಬ ಒಳ್ಳೆಯ ಡಾಕ್ಟರ್ ಸಹ. ನನ್ನ ಚಿಕಿತ್ಸೆ ಅವರ ಆಸ್ಪತ್ರೆಯಲ್ಲಿ ನಡೀತಾ ಇದೆ.
ಅವಳು ನನಗೆ ಚಿಕಿತ್ಸೆ ನೀಡುತ್ತಿದ್ದಾಳೆ. ನನ್ನ ಪತಿಯ ಬಾಯಿಂದ ಹೊರಟ ಮಾತುಗಳನ್ನು ಕೇಳಿ ನಾನು ದಂಗಾಗಿ ಹೋದೆ. ಅವರು ಎಂಥ ಒಳ್ಳೆಯವರಾಗಿದ್ದರು. ಇನ್ನೊಬ್ಬರನ್ನು ಕಷ್ಟದಿಂದ ಪಾರು ಮಾಡಿ ತಾವೊಬ್ಬರೇ ಸಹಿಸಿಕೊಂಡಿದ್ದರು. ಇಷ್ಟು ದೊಡ್ಡ ರೋಗವಿದ್ದರೂ ಯಾರಿಗೂ ಗೊತ್ತಾಗದಂತೆ ನೋಡಿಕೊಂಡಿದ್ದರು. ನಾನು ಅವರನ್ನು ಸಮಾಧಾನಪಡಿಸುತ್ತಾ ಹೇಳಿದೆ, ನೀವೇನು ಚಿಂತೆ ಮಾಡಬೇಡಿ, ನೀವು ಅವಶ್ಯವಾಗಿ ಬೇಗ ಹುಷಾರಾಗುತ್ತೀರಾ ಮತ್ತು ದೇವರು ಇದ್ದಾನೆ ಮತ್ತು ದೇವರು ದಯೆ ತೋರುತ್ತಾನೆ. ಒಂದು ಪಕ್ಷ ನೀವು ಗುಣಮುಖರಾಗದಿದ್ದರೂ ಆಗಲೂ ಸಹ ನಾನು ನಿಮ್ಮ ಜೊತೆಯಲ್ಲೇ ಇರುತ್ತೇನೆ. ನಿಮ್ಮ ಪ್ರತಿ ಹೆಜ್ಜೆಗೂ ನಾನು ನಿಮ್ಮೊಂದಿಗೆ ಇರುತ್ತೇನೆ. ಮತ್ತು ನಾನು ಜಯಂತ್ನ ಬಳಿ ಕ್ಷಮೆಯನ್ನು ಯಾಚಿಸಿದೆ, ಏಕೆಂದರೆ ನಾನು ಅವರ ಬಗ್ಗೆ ಹೇಗೆ ಎಲ್ಲ ಕೆಟ್ಟದಾಗಿ ಯೋಚಿಸಿದೆ ಅದಕ್ಕೋಸ್ಕರ. ಮತ್ತೆ 2 ತಿಂಗಳ ನಂತರ ಜಯಂತ್ ಅವರ ಸರ್ಜರಿ ಆಯಿತು. ಅವರ ಹಾರ್ಟ್ ಪ್ರಾಬ್ಲಮ್ ಸರಿಯಾಯಿತು. ಇಂದು ನಾವು ಸತಿಪತಿಗಳು ಇಬ್ಬರು ಪರಸ್ಪರ ಖುಷಿಯಾಗಿದ್ದೇವೆ. ಜೀವನದಲ್ಲಿ ಕಷ್ಟ ಸುಖಗಳು ಬರುತ್ತಲೇ ಇರುತ್ತವೆ. ಪರಸ್ಪರ ಸಪೋರ್ಟ್ ಮಾಡಬೇಕು ಮತ್ತು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು ಎನ್ನುವುದು ಈ ಕಥೆಯ ಆಶಯ. ಸ್ನೇಹಿತರೆ, ಈ ಕತೆ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.